ಮೋದಿ ಅವರು ಸುಳ್ಳು ಹೇಳ್ತಾರೆ ಯಾವಾಗಲೂ. ಲೈಕ್ ಹದಿನೈದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು, ಗ್ಯಾಸ್ ಬಿಲ್ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು, ಆಮೇಲೆ ಪೆಟ್ರೋಲ್ ಬೆಲೆ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು. ಇದು ಯಾವುದು ಹಾಗೆ ಇಲ್ಲ, ಅವ್ರು ಹೇಳ್ದಂಗೆ ನಡ್ಕೊಂಡಿಲ್ಲ. ನಾವಾದರೆ ನೂರ ಬಿಫೋರ್ ಎಲೆಕ್ಷನ್ ನೂರ ಅರವತ್ತೈದು ಪ್ರಣಾಳಿಕೆಲ್ಲ ಪೂರ್ಣಗೊಳಿಸಿದ್ದೀವಿ, ಈಗ ಪ್ರತಿಯೊಂದು ಐದು ಫ್ರೀ ಯೋಜನೆಗಳು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಸರಿ, ನಾನು ಮಾನ್ಯ ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಸವಾಲಾಕಿ ದೊಡ್ಡ ವೇದಿಕೆಯನ್ನು ಸೃಷ್ಟಿ ಮಾಡಿ ಕರೆಯೋಣ ಅಂತ. ಇಲ್ಲಿ ಬರಲಿ ನೇರವಾಗಿ ಚರ್ಚೆ. ಯಾವ ಜಾಗದಲ್ಲಿ ನರೇಂದ್ರ ಮೋದಿಜಿಯವರು ಹದಿನೈದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಹೇಳವ್ರೆ, ಅದನ್ನು ಸಾಬೀತುಪಡಿಸ್ಲಿ ಅವರಲ್ಲಿ. ಅವರು ಹೇಳಿರೋದು ಸ್ವಿಸ್ ಬ್ಯಾಂಕಲ್ಲಿರೋಂಥ ಹಣ ಹೊರಗಡೆ ಬಂದರೆ ಪ್ರತಿಯೊಬ್ಬ ಮನುಷ್ಯನಿಗೆ ಹದಿನೈದು ಲಕ್ಷ ರೂಪಾಯಿ ಅಂತ ಹಂಚ್ಬೋದು ಅಂತ ಹೇಳಿರೋದಲ್ಲಿ. ಆ ಹಣ ಬಂದರೆ, ಆ ಇಟ್ಟಿರೋಂಥ ಹಣ, ಕಪ್ಪು ಹಣ ಹೊರಗೆ ಬಂತು ಅಂದರೆ ಆ ಹಣವನ್ನು ಪ್ರತಿ ನಾಗರಿಕನಿಗೆ ನೂರ ನಲವತ್ತು ಕೋಟಿ ಜನರಿಗೆ ಹದಿನೈದು ಲಕ್ಷ ರೂಪಾಯಿನಂತೆ ಕೊಡ್ಬೋದು ಅಂತ ಹೇಳಿದಾರೆ ಅಲ್ಲಿ. ಹದಿನೈದು ಲಕ್ಷ ರೂಪಾಯಿ ತಮಗೆ ಜನಗಳಿಗೆ ತಪ್ಪು ಸಂದೇಶ ಕೊಡಬಾರ್ದು, ಅದನ್ನು ದೊಡ್ಡದಾಗಿ ಮೋಟಿವೇಶನ್ ಮಾಡೋಕೆ ಹೋಗ್ಬಾರ್ದು. ಅಲ್ಲಿ ಸ್ಪಷ್ಟವಾಗಿ ಹತ್ತು ಸಲ ಕೇಳಿಸ್ಕೊಳ್ಳಿ ನರೇಂದ್ರ ಮೋದಿಜಿ ಹೇಳಿ ಮಾತನ್ನು. ಇವತ್ತು ನಮ್ಮ ನರೇಂದ್ರ ಮೋದಿಜಿ ಅವರು ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರು ಮೊನ್ನೆಯಲ್ಲಿ. ಏನು ಮಾಡಿದ್ರು ಅಲ್ಲಿ? ನಿಮ್ಮಂಗೆ ಉಚಿತ ಕರೆಂಟ್ ಕೊಡ್ತೀವಿ ಅಂತ ಹೇಳಿಲ್ಲ ನಾವಲ್ಲಿ. ಸೋಲಾರ್ ಸ್ಕೀಮ್ ತಂದ್ರು ಅಲ್ಲಿ ನಾವಲ್ಲಿ, ಅದಕ್ಕೆ ಸಬ್ಸಿಡಿ ಕೊಡ್ತಾಯಿದ್ವಿ ನಾವಲ್ಲಿ. ನೀವು ಕರೆಂಟ್ ಉತ್ಪಾದನೆ ಮಾಡಿ ಅಲ್ಲಿ, ನಿಮ್ಮನೆ ಕರೆಂಟನ್ನು ಫ್ರೀ ಮಾಡ್ಕೊಳ್ಳಿ ಅಲ್ಲಿ, ಬೇರೆಯವ್ರಿಗೆ ಕರೆಂಟ್ ಮಾರಿ ಅಂದರು. ಬದುಕಕ್ಕೆ ದಾರಿ ಮಾಡಿಕೊಟ್ರು ಮಹಿಳೆಯರಿಗೆ.